ಸಮಸ್ತ ಬಿಗ್ ಜೆ ಟಿವಿಯ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಮಗೆಲ್ಲರಿಗೂ ಅಂದರೆ ಭಾರತೀಯರಿಗೂ ಖುಷಿ ಪಡುವಂತಹ ದಿನ ಗಣರಾಜ್ಯೋತ್ಸವ ದಿನ. ತಮ್ಮೆಲ್ಲರಿಗೂ ಮೊದಲನೇದಾಗಿ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬಂದಿರುವಂತಹ ಎಡ್ವರ್ಡ್ ಲಾರ್ಸನ್ ಡಿಸೋಜ ಅವ್ರಿಗೂ ಕೂಡ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಸರ್, ತಮಗೂ ಕೂಡ ಸ್ವಾಗತ.
ಧನ್ಯವಾದ.
ಸರ್, ಮೊದಲನೇದಾಗಿ ತಮಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳು. ಸರ್, ವೀಕ್ಷಕರಿಗೆ ಒಂದು ತಮ್ಮ ಕಿರುಪರಿಚಯನ ಮಾಡಿಕೊಡಿ ಅಂತ ಕೇಳ್ತೇನೆ.
ತಮ್ಮೆಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ನಾನು ತಿಳಿಸ್ತೇನೆ. ನಾನು ಎಡ್ವರ್ಡ್ ಲಾರ್ಸನ್ ಡಿಸೋಜ, ಪ್ರಸ್ತುತ ಮೂಡುಬೆಳ್ಳೆಯ ಸಂತ ಲಾರೆನ್ಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲನಾಗಿ ಸೇವೆಯನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಉಡುಪಿ ಕಥೋಲಿಕ್ ಧರ್ಮ ಪ್ರಾಂತ್ಯದ ನೀತಿ ಮತ್ತು ಶಾಂತಿ ಆಯೋಗದ ನಿರ್ದೇಶಕನಾಗಿ ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ ಹತ್ತೊಂಬತ್ತು ವರ್ಷಗಳಿಂದ ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕೂಡ ನಾನು ಸೇವೆಯನ್ನು ನೀಡ್ತಾ ಬಂದಿದ್ದೇನೆ.
ತುಂಬ ಸಂತೋಷ ಸರ್. ಸರ್, ಇವತ್ತು ನೋಡಬೇಕಂದ್ರೆ ಒಂದು ಗಣರಾಜ್ಯೋತ್ಸವ ತುಂಬ ಸಂತೋಷ ಪಡುವಂತಹ ದಿನ. ನಮಗೆ ಎಪ್ಪತ್ತೈದನೇ ವರ್ಷದ ಒಂದು ಗಣರಾಜ್ಯೋತ್ಸವಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಸರ್ ತಾವೊಂದು ಕಾಲೇಜ್ ಪ್ರಿನ್ಸಿಪಾಲ್, ತಮ್ಗೆ ಗೊತ್ತಿರುತ್ತೆ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಿಹಿ ಹಂಚ್ತಾರೆ, ಪರೇಡ್ಗಳು ನಡೆಯುತ್ತೆ, ಒಂದು ಎಲ್ಲ ಕಡೆ ಕನ್ನಡ ಬಾವುಟಗಳನ್ನ ನಾವು ನೋಡ್ತಿರ್ತೀವಿ. ತುಂಬ ಸಂತೋಷ ಪಡುವಂತಹ ಸುದ್ದಿ ನಿಜವಾಗ್ಲೂ ಸರ್. ಸರ್, ಇವಾಗ ಏನಂತಂದ್ರೆ ಒಂದು ಸ್ವಾತಂತ್ರ್ಯ ದಿನಾಚರಣೆ, ಅದ್ರ ಬಗ್ಗೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂತಹದ್ದೇ. ಆದ್ರೆ ಇವಾಗ ಗಣರಾಜ್ಯೋತ್ಸವ ಅಂತಂದ್ರೆ ಕೆಲವೊಂದು ಜನರಿಗೆ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇರಲ್ಲ. ಅದಕ್ಕೋಸ್ಕರ ಇವತ್ತು ನೀವು ಗಣರಾಜ್ಯೋತ್ಸವ ಅಂದ್ರೆ ಏನು ಅಂತ ಅದ್ರ ಸ್ವಲ್ಪ ಮಾಹಿತಿನ ಕೊಡ್ಬೇಕಾಗಿ ನಾನು ಕೇಳ್ತೇನೆ.
ಖಂಡಿತವಾಗಿ ನಾವೆಲ್ಲರೂ ಬಹಳ ವಿಜೃಂಭಣೆಯಿಂದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತೇವೆ. ದೇಶದಾದ್ಯಂತ, ವಿದೇಶಗಳಲ್ಲಿ ಕೂಡ ನಮ್ಮ ದೇಶ ಸ್ವಾತಂತ್ರ್ಯವನ್ನು ನಮ್ಮ ದೇಶದವರು ಆಚರಣೆ ಮಾಡ್ತಾರೆ. ಗಣರಾಜ್ಯೋತ್ಸವ ಬರುವಾಗಲೂ ಕೂಡ ಅದೇ ರೀತಿಯ ಉತ್ಸಾಹ ವಿದ್ಯಾರ್ಥಿಗಳಲ್ಲಿ ನಾವು ನೋಡ್ತೇವೆ. ಯಾಕಂದರೆ ಕಡ್ಡಾಯವಾಗಿ ಶಾಲೆಗಳಲ್ಲಿ ಗಣರಾಜ್ಯೋತ್ಸವವನ್ನು ಆಚರಿಸಬೇಕು. ಇನ್ನು ನಮ್ಮ ಎಲ್ಲ ಗಮನ ಹೆಚ್ಚಾಗಿ ಇರುವಂಥದ್ದು ದೆಹಲಿಯ ಕಡೆಗೆ. ಯಾಕಂದರೆ ದೆಹಲಿಯಲ್ಲಿ ಒಂದು ಪರೇಡ್ ನಡೀತದೆ. ಅದರಲ್ಲಿ ಇಡೀ ರಾಜ್ಯದ ವಿವಿಧ ಟ್ಯಾಬ್ಲೋಗಳಿರ್ಬೋದು, ನಮ್ಮ ಸೇನಾಪಡೆಗಳಿರ್ಬೋದು, ಎಲ್ಲರೂ ಅಲ್ಲಿ ಇರ್ತಾರೆ. ಗೌರವ ವಂದನೆಯನ್ನು ಸ್ವೀಕರಿಸುವಂಥ ಕಾರ್ಯಕ್ರಮ ಕೂಡ ನಡೀತದೆ. ವಿದೇಶಿ ಗಣ್ಯರು ಕೂಡ ಬರ್ತಾರೆ. ಗಣರಾಜ್ಯೋತ್ಸವದ ಮಹತ್ವ ಏನು ಅಂತ ಹೇಳಿದರೆ, ಹೇಗೆ ನಮ್ಮ ದೇಶವು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಸ್ವಾತಂತ್ರ್ಯವನ್ನು ಪಡೆದು ನಮ್ಮ ಆಡಳಿತಕ್ಕೆ ಬಂತೋ, ಆ ಆಡಳಿತವನ್ನು ನಡೆಸಲು ಬೇಕಾದಂತಹ ನಿಯಮಗಳನ್ನು ಅಥವಾ ನಾವು ಸಂವಿಧಾನ ಅಂತ ಏನು ಹೇಳ್ತೇವೆ, ಆ ಸಂವಿಧಾನವು ಜಾರಿಗೆ ಬಂದಂತಹ ಅತ್ಯಂತ ಮಹತ್ವಪೂರ್ಣವಾದಂತಹ ದಿನ.
ಒಂದು ವೇಳೆ ನಮಗೆ ಸಂವಿಧಾನ ಇಲ್ಲದೇ ಇದ್ದರೆ ನಮ್ಮನ್ನು ನಾವು ಆಳುವುದು ಹೇಗೆ ಅನ್ನುವಂಥ ಪ್ರಶ್ನೆ. ಯಾವ ನಿಯಮಗಳನ್ನು ಅನುಸರಿಸಿ ನಾವು ಆಳ್ವಿಕೆಯನ್ನು ಮಾಡಬೇಕು? ಆ ಸಮಸ್ಯೆಯನ್ನು ಪರಿಹಾರ ಮಾಡಿ ಭಾರತದ ಜನರ ಆಶೋತ್ತರಗಳಿಗೆ ಸ್ಪಂದಿಸುವಂತಹ, ಭಾರತದ ಒಂದು ಭವ್ಯ ಬುನಾದಿಯನ್ನು ಮಾಡುವಂತಹ, ಭಾರತದ ಮುಂದಿನ ಜನಾಂಗಕ್ಕೆ ಮಾರ್ಗದರ್ಶನವನ್ನು ನೀಡುವಂತಹ ಒಂದು ನೀತಿ, ಒಂದು ನಿಯಮ, ಒಂದು ಕಾನೂನು ಅದು ಜಾರಿಗೆ ಬಂದಂತಹ ದಿನವೇ ಗಣರಾಜ್ಯೋತ್ಸವ ಅಂಥೇಳಿ ನಾವು ಅದನ್ನು ಕರಿತೇವೆ.
ಖಂಡಿತ ಸರ್. ಸರ್, ಇವಾಗ ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತಾರು ಜನವರಿಗೆ ಒಂದು ರಾಜಪ್ರಭುತ್ವವನ್ನ ಬಿಟ್ಟು ಒಂದು ಪ್ರಜಾಪ್ರಭುತ್ವ ಜಾರಿಗೊಳ್ತದೆ. ಖಂಡಿತ ಈ ಒಂದು ಪ್ರಜಾಪ್ರಭುತ್ವ ಅಂದಾಗ ಸರ್ ನಮಗೆ ನೆನಪಾಗೋದು ಡಾ ಅಂಬೇಡ್ಕರ್ ಅವರು. ಯಾಕಂದ್ರೆ ಸಂವಿಧಾನ ಶಿಲ್ಪಿ ಅಂತಾನೆ ಅವರನ್ನ ಕರೆಯಲಾಗ್ತದೆ. ಡಾಕ್ಟರ್ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ತುಂಬಾನೇ ಒಂದು ದೊಡ್ಡ ಕೈ ಸರ್ ಸಂವಿಧಾನದಲ್ಲಿ. ಖಂಡಿತ ಇವತ್ತು ಅವರು ಒಂದು ಜನರಿಗೆ ಸಂವಿಧಾನ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ಸಮಾನತೆ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸರ್, ಇವಾಗ ನೀವು ಹೇಳ್ಬೇಕಂದ್ರೆ ಒಂದು ನಮ್ಮ ಅಂಬೇಡ್ಕರ್ ಅವ್ರ ಬಗ್ಗೆ ಸರ್ ಜನರಿಗೆ ಏನ್ ಮಾಹಿತಿಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಭಾರತದ ಸಂವಿಧಾನ ಅಂತ ಹೇಳುವಾಗ ನಾವು ನೆನಪಿಡುವಂಥದ್ದು ಖಂಡಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು. ಅವರು ಕೊಟ್ಟಂತಹ ಕೊಡುಗೆಗಾಗಿ ಅವರನ್ನು ಫಾದರ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತದ ಸಂವಿಧಾನದ ಪಿತಾ ಅಂತೇಳಿ ಕೂಡ ನಾವು ಅವರನ್ನು ಗೌರವಿಸ್ತೇವೆ. ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನವನ್ನು ನಾವು ನೋಡಿದರೆ ಬಹಳ ಕಷ್ಟದ ಜೀವನ, ನಮ್ಮೆಲ್ಲರಿಗೂ ಗೊತ್ತಿದೆ.
ಹೌದು ಸರ್, ಖಂಡಿತ.
ಬಾಲ್ಯವು ಬಹಳ ಕಷ್ಟವಾಗಿತ್ತು. ಯಾಕಂತ ಹೇಳಿದರೆ ಅತ್ಯಂತ ಹಿಂದುಳಿದ ಮಹಾರ್ ಜಾತಿಯಲ್ಲಿ ಅವರು ಹುಟ್ಟಿದರು. ಶಿಕ್ಷಣಕ್ಕೂ ಕೂಡ ಅವರಿಗೆ ಬಹಳ ಕಷ್ಟ ಇತ್ತು.
ಹೌದು
ಪ್ರಾಥಮಿಕ ಪ್ರೌಢ ಶಿಕ್ಷಣ ಪಡೆಯುವಾಗ ಅವರಿಗೆ ತರಗತಿಗಳಲ್ಲಿ ಅವಕಾಶ ಇರಲಿಲ್ಲ ಅಸ್ಪೃಶ್ಯತೆಯ ಕಾರಣಕ್ಕಾಗಿ.
ಹೌದು
ಆದರೆ ಆ ಎಲ್ಲವನ್ನು ಎದುರಿಸಿ ಉನ್ನತ ಶಿಕ್ಷಣವನ್ನು ಪಡೀತಾರೆ. ಎರಡೆರಡು ಡಾಕ್ಟರೇಟ್ ಪದವಿಗಳನ್ನು ಕೂಡ ಅವರು ಪಡೀತಾರೆ, ಉನ್ನತ ಶಿಕ್ಷಣವನ್ನು ಪಡೀತಾರೆ.
ಹೌದು,
ಭಾರತದ ಅತ್ಯಂತ ಶಿಕ್ಷಿತ ಅಥವಾ ಮತ್ತು ಮೇಧಾವಿ ಜ್ಞಾನಿಗಳಲ್ಲಿ ಅವರು ಒಬ್ಬರು ಅಂತ ಹೇಳುವುದಕ್ಕೆ ನಮಗೆ ಬಹಳ ಹೆಮ್ಮೆ. ಇಡೀ ಅವರ ಶಿಕ್ಷಣದ ಅನುಭವ ಇರಬಹುದು, ಅವರು ವಿದೇಶಗಳಲ್ಲಿ ಪಡೆದಂಥ ಶಿಕ್ಷಣದ ಅನುಭವ ಇರಬಹುದು, ತಾನು ಹುಟ್ಟಿನಿಂದ ಅನುಭವಿಸಿದಂತಹ ಎಲ್ಲ ಯಾತನೆಗಳಿರ್ಬೋದು, ಇದೆಲ್ಲದಕ್ಕೂ ಒಂದು ಅಂತ್ಯ ಹಾಡುವಂತಹ ಒಂದು ಅವಕಾಶ, ಒಂದು ಸಮಾನತೆಯನ್ನು ಸಾರುವಂತಹ, ಸೌಹಾರ್ದತೆಯನ್ನು ಸಾರುವಂತಹ, ಎಲ್ಲರಿಗೂ ಒಂದು ಅವಕಾಶವನ್ನು ನೀಡುವಂತಹ ಒಂದು ಸಂವಿಧಾನವನ್ನು ರಚಿಸುವಂಥ ಅವಕಾಶ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಕರಡು ರಚನಾ ಸಮಿತಿ ಅಥವಾ ಡ್ರಾಫ್ಟಿಂಗ್ ಕಮಿಟಿ ಅಂತ ಹೇಳ್ತೇವೆ, ಅದರ ಅಧ್ಯಕ್ಷ ಸ್ಥಾನ ಆದಾಗ ಅವರಿಗೆ ಸಿಗ್ತದೆ.
ಖಂಡಿತ. ಹೌದು ಹೌದು
ಇದು ಬಹಳ ದೊಡ್ಡ ಜವಾಬ್ದಾರಿಯಾಗಿತ್ತು. ಯಾಕೆ ಅಂತ ಹೇಳಿದರೆ ಸಂವಿಧಾನ ರಚನಾ ಸಮಿತಿಯಲ್ಲಿ ಇಪ್ಪತ್ತ ಎರಡು ಸಮಿತಿಗಳಿತ್ತು.
ಹೌದೌದು
ಆ ಎಲ್ಲ ಎರಡು ಇಪ್ಪತ್ತೆರಡು ಸಮಿತಿಗಳು ಕೊಟ್ಟಂತಹ ವರದಿಗಳನ್ನು ಕ್ರೋಢೀಕರಣ ಮಾಡಿ ಭಾರತದ ಸಂವಿಧಾನವನ್ನು ರಚಿಸುವಂಥದ್ದು ಬಹಳ ಜವಾಬ್ದಾರಿಯುತವಾದಂಥ ಕೆಲಸವಾಗಿತ್ತು. ಅದನ್ನು ಅಂಬೇಡ್ಕರ್ ಅವರು ಬಹಳ ಉತ್ತಮವಾಗಿ ಅದನ್ನು ನಿರ್ವಹಿಸ್ತಾರೆ.
ಖಂಡಿತ.
ಹೌದು, ಅವರ ಬಗ್ಗೆ ಅವರ ಸಮಿತಿಯಲ್ಲಿದ್ದಂತಹ ಟಿ ಟಿ ಕೃಷ್ಣಮಾಚಾರಿ ಅನ್ನುವರು ಕೂಡ ಹೇಳ್ತಾರೆ, ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಿರ್ಮಿಸುವಲ್ಲಿ ವಹಿಸಿದಂಥ ಪಾತ್ರ, ಅವರು ತೆಗೆದುಕೊಂಡಂತಹ ಜವಾಬ್ದಾರಿಗಳನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅಷ್ಟು ಉತ್ತಮವಾಗಿ ಅವರು ಮಾಡಿದ್ದಾರೆ ಅಂಥೇಳಿ ಅವರ ಸಮಿತಿಯವರು ಹೇಳ್ತಾರೆ.
ಹೌದೌದು, ನಿಜ.
ಆದರೆ ಎಲ್ಲಿಯೂ ಕೂಡ ಅಂಬೇಡ್ಕರ್ ಅದನ್ನು ತಾನು ಮಾಡಿದ್ದೇನಂತ ಹೇಳ್ಕೊಳ್ಳೋದಿಲ್ಲ. ಈ ವಿಷಯವನ್ನು ಅವರ ಹತ್ರ ಹೇಳಿದಾಗ ನಿಮಗೆ ಇಷ್ಟು ಹೊಗಳಿಕೆ ಸಿಗ್ತದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಈ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ನನಗೆ ಪ್ರೇರಣೆಯನ್ನು ಕೊಟ್ಟಂಥದ್ದು ನಮ್ಮ ಸಂವಿಧಾನ ರಚನಾ ಸಮಿತಿಯ ಸದಸ್ಯರು, ಅದೇ ರೀತಿಯಲ್ಲಿ ಕರಡು ಸಂವಿಧಾನ ಸಮಿತಿಯ ಸದಸ್ಯರು ಮತ್ತು ಸಂವಿಧಾನದ ಸಲಹಾ ಸಮಿತಿಯ ಮುಖ್ಯಸ್ಥರಾಗಿದ್ದಂತಹ ಬಿ ಎನ್ ರಾವ್ ಅನ್ನುವಂಥ ಹೇಳ್ತಾರೆ.
ಖಂಡಿತ ಖಂಡಿತ. ಎಸ್ ಎಸ್ ಹೌದು,
ಇದು ಏನನ್ನು ಸೂಚಿಸ್ತದೆ ಅಂತ ಹೇಳಿದರೆ, ಅಂತಹ ಮಹಾನ್ ವ್ಯಕ್ತಿಯ ಒಂದು ಮಹಾನ್ ನಾಯಕತ್ವ, ಎಲ್ಲ ಶ್ರೇಯ ತನಗೆ ಸಿಗುವುದಕ್ಕಿಂತಲೂ ತನ್ನೊಟ್ಟಿಗಿರುವವರಿಗೂ ಕೂಡ ಹಂಚಿಕೊಡಬೇಕು ಅನ್ನುವಂಥದ್ದು ಅಲ್ಲಿ ನಮಗೆ ಕಾಣ್ತದೆ. ಹಾಗಾಗಿ ಸಂವಿಧಾನದ ರಚನೆಯಲ್ಲಿ ಮತ್ತು ಅದನ್ನು ಜಾರಿಗೆ ತರುವಂತಹ ಎಲ್ಲ ನಿರ್ಣಯಗಳಲ್ಲಿ ಅಂಬೇಡ್ಕರ್ ಅವರು ಉತ್ತಮ ಪಾತ್ರವನ್ನು ವಹಿಸಿದ್ರು ಅಂತೇಳಿ ನಾವು ಹೇಳ್ಬೋದು.
ನಿಜ ಸರ್, ಖಂಡಿತ ಅಂಬೇಡ್ಕರ್ ಅವರ ಒಂದು ತುಂಬಾನೇ ಮುಖ್ಯವಾದ ಪಾತ್ರ ಇದೆ ಒಂದು ಸಂವಿಧಾನ ರಚನೆಯಲ್ಲಿ ತುಂಬಾನೇ. ಯಾಕಂದ್ರೆ ಸಾಮಾನ್ಯ ಜನರಿಗೆ ಒಂದು ಸಂವಿಧಾನ ಬಗ್ಗೆ ತಿಳಿಸ್ಕೊಟ್ರು, ಒಂದು ಸಂವಿಧಾನದ ಹಿಂಗಿರ್ಬೇಕು, ನಮ್ಮ ಕಾನೂನು ಹೇಗಿರ್ಬೇಕು ಅಂತ ಒಂದು ಸುವ್ಯವಸ್ಥೆನ ಅವರು ಕಲ್ಪಿಸ್ಕೊಟ್ಟಿದ್ದಾರೆ ಸರ್. ಸರ್, ಇವಾಗ ಇನ್ನೊಂದು ಪ್ರಶ್ನೆ ಅಂತಂದ್ರೆ, ಇವಾಗ ಸರ್ ಜನವರಿ ಇಪ್ಪತ್ತಾರು ನಾವು ಗಣರಾಜ್ಯೋತ್ಸವನ ಆಚರಿಸ್ತೇವೆ ಸರ್. ನಾವು ಪ್ರಮುಖವಾಗಿ ಅವತ್ತೇ ನಾವು ಯಾಕೆ ಆಚರಿಸ್ಬೇಕು ಅಂದ್ರೆ, ಇವಾಗ ಬೇರೆ ಒಂದು ನಾವು ಡೇಟ್ಗಳಲ್ಲಿ ಆಚರಿಸ್ಬೋದು, ಆದ್ರೆ ಪ್ರಮುಖವಾಗಿ ಇಪ್ಪತ್ತಾರನೇ ತಾರೀಕೆ ನಾವು ಆಚರಿಸ್ತೀವಲ್ಲ, ಅದ್ರ ಸರ್ ಏನಾದ್ರು ಒಂದು ಹಿನ್ನೆಲೆ ಹೇಳ್ಬೋ ಹೇಳ್ತೀರಾ ಅಂತ ಕೇಳ್ತೇನೆ.
ಖಂಡಿತ ಇದು ಬಹಳ ಉತ್ತಮವಾದಂಥ ಪ್ರಶ್ನೆ. ಯಾಕೆಂದರೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಗಸ್ಟ್ ಹದಿನೈದಕ್ಕೆ ಯಾಕೆ ಆಚರಣೆ ಮಾಡ್ತೇವೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ.
ಖಂಡಿತ ಸರ್, ಹೌದು.
ಹೌದು, ಆದರೆ ಜನವರಿ ಇಪ್ಪತ್ತಾರು ಯಾಕೆ ಆ ದಿನವನ್ನು ನಾವು ಗಣರಾಜ್ಯೋತ್ಸವಕ್ಕೆ ಆಚರಣೆ ಮಾಡ್ತೇವೆ ಅಂತ ಹೇಳಿದರೆ, ಅದಕ್ಕೆ ಸ್ವಲ್ಪ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಕೊಡಬೇಕಾಗ್ತದೆ.
ಓಕೆ
ಸಾವಿರದ ಏಳ್ನೂರ ಐವತ್ತ ಏಳರಲ್ಲಿ ಪ್ಲಾಸಿ ಕದನ ಆಗ್ತದೆ.
ಓಕೆ ಹ್ಮ್
ಅದರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಭಾರತದ ವಿರುದ್ಧ ಅಥವಾ ಆಗಿದ್ದ ಅರಸರ ವಿರುದ್ಧ ಜಯವನ್ನು ಗಳಿಸ್ತದೆ.
ಓಕೆ
ನಂತರ ಏನಾಗ್ತದೆ ಅಂತ ಹೇಳಿದರೆ, ಭಾರತೀಯರಿಗೆ ತಾವು ಸ್ವತಂತ್ರಗೊಳ್ಳಬೇಕು, ಈ ಬ್ರಿಟಿಷ್ ದಾಸ್ಯದಿಂದ ಹೊರಬರಬೇಕು ಅನ್ನುವಂಥ ಒಂದು ಹೋರಾಟ ಮಾಡ್ತಾರೆ.
ಓಕೆ
ಇದರ ಫಲವಾಗಿ ಸಾವಿರದ ಎಂಟುನೂರ ಐವತ್ತ ಏಳು ಸಿಪಾಯಿ ದಂಗೆ ಅಂತ ಬ್ರಿಟಿಷರು ಕರೀತಾರೆ. ಆದರೆ ನಾವು ಅದನ್ನು ಪ್ರಥಮ ಸ್ವಾತಂತ್ರ್ಯ ಹೋರಾಟ, ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಹೇಳ್ತೇವೆ.
ಓಕೆ
ಆ ಸಂದರ್ಭದಲ್ಲಿ ಕೂಡ ಭಾರತೀಯರು ಹೇಳ್ತಾರೆ, ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗಿ ನಾವು ನಮ್ಮ ದೇಶವನ್ನು ನಾವೇ ಆಳ್ತೇವೆ, ನಮಗೆ ಅವಕಾಶ ಮಾಡಿಕೊಡಿ.
ಓಕೆ ಓಕೆ ಹ್ಮ್ ಹ್ಮ್
ಆದರೆ ಬ್ರಿಟಿಷರು ಅದಕ್ಕೆ ಒಪ್ಪುವುದಿಲ್ಲ.
ಹೌದು,
ಮುಂದಿನ ದಿನಗಳಲ್ಲಿ ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡುವುದರ ಜೊತೆ ಜೊತೆಯಲ್ಲಿ ಭಾರತಕ್ಕೆ ಒಂದು ಸ್ವತಂತ್ರವಾದಂಥ ಸಂವಿಧಾನ ಬೇಕು ಅನ್ನುವಂಥ ಹೋರಾಟವನ್ನು ಕೂಡ ಮಾಡಿದರು.
ಹಾಂ,
ಅದು ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಅಥವಾ ಪ್ರಥಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಅದು ನಡೆದಿತ್ತು.
ನಿಜ. ಓಕೆ
ಆದರೆ ಬ್ರಿಟಿಷರು ಅದಕ್ಕೆ ಒಪ್ಪಲಿಲ್ಲ.
ಓಕೆ
ಇದರ ಬದಲಾಗಿ ಅವರೇನು ಮಾಡ್ತಾರೆ ಅಂತೇಳಿ ಸಾವಿರದ ಒಂಬೈನೂರ ಒಂಬತ್ತು, ಸಾವಿರದ ಒಂಬೈನೂರ ಹತ್ತೊಂಬತ್ತರ ಕಾಯ್ದೆಗಳನ್ನು ತರುವುದರ ಮೂಲಕ ಭಾರತೀಯರಿಗೆ ಆಡಳಿತದಲ್ಲಿ ಅವಕಾಶವನ್ನು ಮಾಡಿಕೊಡ್ತಾರೆ.
ಓಕೆ ಹ್ಮ್
ಸಂವಿಧಾನ ರಚನೆಗೆ ಇಲ್ಲಿ ಅವಕಾಶವನ್ನು ಮಾಡಿ ಕೊಡುವುದಿಲ್ಲ.
ಓಕೆ
ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗ ಅನ್ನುವಂಥದ್ದು ಭಾರತಕ್ಕೆ ಬರ್ತದೆ. ಅದು ಕೂಡ ಅದರ ಮುಂದೆ ಕೂಡ ಭಾರತೀಯರು ನಮಗೆ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂಥ ಬೇಡಿಕೆಗಳನ್ನು ಇಡಬೇಕು ಅಂತ ಇದ್ದಾಗ ಆ ಸೈಮನ್ ಆಯೋಗದಲ್ಲಿ ಒಬ್ಬನೇ ಒಬ್ಬ ಭಾರತೀಯ ಇರುವುದಿಲ್ಲ.
Okay
ಹಾಗಾಗಿ ಭಾರತೀಯರು ಸೈಮನ್ ಗೋ ಬ್ಯಾಕ್ ಅಂತೇಳಿ ಹೇಳ್ತಾರೆ, ನಮಗೆಲ್ಲ ಗೊತ್ತಿದೆ. ಆ ಆಯೋಗವನ್ನು ಕೂಡ ನಾವು ವಿರೋಧಿಸ್ತೇವೆ. ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಮೋತಿಲಾಲ್ ನೆಹರು ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಆಗ್ತದೆ.
okay
ಆ ಸಮಿತಿ ಹೇಳ್ತದೆ ಭಾರತಕ್ಕೆ ಒಂದು ಸ್ವರಾಜ್ಯ ಅನ್ನುವಂಥದ್ದು ಬೇಕು, ನಮಗೆ ನಾವು ಆಳ್ವಿಕೆ ಮಾಡಬೇಕು, ನಮಗೆ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ.
okay
ಅದಕ್ಕೂ ಕೂಡ ಅವರು ಒಪ್ಪುವುದಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದಾಗ ಅವರು ಒಂದು ನಿರ್ಣಯವನ್ನು ಪಾಸ್ ಮಾಡ್ತಾರೆ.
okay ಹೌದು.
ಅದು ಏನು ಅಂತ ಹೇಳಿದರೆ ಪೂರ್ಣ ಸ್ವರಾಜ್ಯ ದಿನ, ಪೂರ್ಣ ಸ್ವರಾಜ್ಯವನ್ನು ಭಾರತವು ಪಡೆದೇ ತೀರಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಮಾಡ್ತಾರೆ.
ಓಕೆ okay
ಇದು ಲಾಹೋರಿನಲ್ಲಿ ನಡೆದಂಥ ಅಧಿವೇಶನದಲ್ಲಿ ನಡೀತದೆ. ಆ ಅಧಿವೇಶನ ಸಾವಿರದ ಒಂಬೈನೂರ ಮೂವತ್ತು ಜನವರಿ ಇಪ್ಪತ್ತ ಆರರಿಂದ ಪ್ರತಿ ವರ್ಷ ಭಾರತವು ಪೂರ್ಣ ಸ್ವರಾಜ್ಯ ದಿನವನ್ನು ಆಚರಿಸಿಕೊಂಡು ಬರ್ತದೆ.
okay okay okay
ಹಾಗಾಗಿ ಭಾರತದ ಸಂವಿಧಾನವು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸಿದ್ಧಗೊಂಡಿದ್ರೂ ಕೂಡ ಪೂರ್ಣ ಸ್ವರಾಜ್ಯದ ದಿನವನ್ನು ಆಚರಿಸ್ತಾ ಇದ್ದಂಥ ಸವಿ ನೆನಪಿಗಾಗಿ, ಆ ಒಂದು ಘಟನೆಗಾಗಿ ಪ್ರತಿ ವರ್ಷ ನಾವು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಆಚರಿಸ್ತೇವೆ.
okay
ಅದೇ ದಿವಸ ನಮ್ಮ ಸಂವಿಧಾನ ಕೂಡ ಜಾರಿಗೆ ನಾವು ತಂದಿದ್ದೇವೆ.
ಓಕೆ ಓಕೆ ತುಂಬಾ ಸಂತೋಷ ಸರ್. ನಿಜ ಅಂದ್ರೆ ಇವಾಗ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಆದ್ರೆ ಗಣರಾಜ್ಯೋತ್ಸವ ಯಾಕೆ ಆಚರಿಸ್ಬೇಕು, ಅದೇ ದಿನ ಪ್ರಮುಖವಾದ ತಾರೀಕು ಅಂತ ಹೇಳ್ಕೊಟ್ರಿ ಸರ್, ತುಂಬಾ ಸಂತೋಷ ಸರ್. ಇವಾಗ ಸಂವಿಧಾನದ ಬಗ್ಗೆ ಸರ್ ಕೇಳ್ಬೇಕಂದ್ರೆ ಸರ್, ಸಂವಿಧಾನದಲ್ಲಿ ಹಲವಾರು ಯೋಜನೆಗಳಿದಾವೆ, ಆದ್ರೆ ಅದು ಇಂಥವ್ರಿಗೆ ಅಂತ ಮೀಸಲಾಗಿಡುತ್ತಾ ಅಥವಾ ನಾವು ಎಲ್ರಿಗೂ ಸಾಮಾನ್ಯವಾಗಿ ಎಲ್ಲ ಜನರು ನಾವು ನಮಗೆ ಮೀಸಲಾಗಿಡ್ತಾರಾ ಅಥವಾ ಇಂಥವ್ರಿಗೆ ಅಂತ ಏನಾದ್ರು ಯೋಜನೆಗಳಿದಾವ ಸರ್? ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ ಹೇಳ್ತೀರಾ?
ಹೌದು, ಈಗ ಸಂವಿಧಾನ ಅಂತ ಹೇಳಿದ ಕೂಡಲೇ ಸಂವಿಧಾನವನ್ನು ಯಾರು ತಿಳ್ಕೊಳ್ಬೇಕು ಅನ್ನುವಂಥ ಪ್ರಶ್ನೆ ಭಾಳ ಮುಖ್ಯವಾಗಿ ಬರ್ತದೆ. ವಿದ್ಯಾರ್ಥಿಗಳು ಹತ್ತನೇ ಕ್ಲಾಸಿನ ತನಕ, ಟೆಂತ್ ಸ್ಟ್ಯಾಂಡರ್ಡ್ ತನಕ ಕಡ್ಡಾಯವಾಗಿ ಅದನ್ನು ಕಲೀಲೇಬೇಕು.
ಖಂಡಿತ, ಹೌದೌದು.
ಯಾಕಂದರೆ ಸಮಾಜ ವಿಜ್ಞಾನ ಭಾಗದಲ್ಲಿ ಅದು ಬರ್ತದೆ.
ಹೌದು.
ಪದವಿ ಪೂರ್ವ ವಿಭಾಗಕ್ಕೆ ಹೋದಾಗ ಕಲಾ ವಿಭಾಗದವರು ಯಾರು ಆರ್ಟ್ಸ್ ಅವರು ತಗೊಳ್ತಾರೆ ಅವರಿಗೆ ಒಂದು ಸಂವಿಧಾನ ಅನ್ನುವಂಥದ್ದು ಬರ್ತದೆ.
ಓಕೆ. ಹೌದೌದು. ಹೌದು.
ಕಾಮರ್ಸ್ ಮತ್ತು ಸೈನ್ಸಿನವರು ವಂಚಿತರಾಗ್ತಾರೆ.
ಹೌದು.
ಪದವಿಗೆ ಹೋದಾಗಲೂ ಕೂಡ ಹಾಗೆ. ಈಗ ಸಾಮಾನ್ಯವಾದಂಥ ಜನರ ಮನಸ್ಸಿನಲ್ಲಿ ಏನಿರ್ತದೆ ಅಂತ ಹೇಳಿದರೆ, ಪದವಿಯಲ್ಲಿ ಬಿ ಎ ತಗೊಂಡವರು ಅಥವಾ ಈ ಕಾನೂನು ಪದವಿಯನ್ನು ಪಡೆಯುವವರು ಅಥವಾ ಸರ್ಕಾರಿ ಉದ್ಯೋಗಕ್ಕೆ ಯಾರೆಲ್ಲ ತಯಾರಿಯನ್ನು ಮಾಡ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾರೆ, ಅವರಿಗೆಲ್ಲ ಸ್ವಲ್ಪ ಸಂವಿಧಾನದ ಬಗ್ಗೆ ಗೊತ್ತಿದ್ದರೆ ಸಾಕು.
ಓಕೆ. ಹೌದು.
ಉಳಿದವರಿಗೆಲ್ಲ ನಮಗೇನದು ಅವಶ್ಯಕತೆ ಇಲ್ಲ, ಅದರಿಂದ ನಮಗೇನು ಆಗುವಂಥದ್ದು ಏನಿಲ್ಲ ಅನ್ನುವಂಥ ಮನೋಭಾವ ಇದೆ.
ಹೌದು.
ಆದರೆ ಹಾಗೆ ಅಲ್ಲ.
ಹೌದು.
ಸಂವಿಧಾನ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ಹುಟ್ಟಿನಿಂದ ಅವನ ಅಂತ್ಯದ ತನಕವೂ ಕೂಡ ಅವನ ಮೇಲೆ ಪ್ರಭಾವವನ್ನು ಬೀರುವಂಥ ಒಂದು ಅಂಶ.
ಓಕೆ.
ಹಲವು ಸಂದರ್ಭದಲ್ಲಿ ಎಲ್ಲರೂ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತಾರೆ. ಈ ಉದಾಹರಣೆಗೆ U C C, uniform civil code ಅಂತ ಬಂದಾಗ ಸಮಾಜದಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಅದರ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಸಂವಿಧಾನದಲ್ಲಿ ಏನು ಹೇಳಿದೆ ಅಂತ ಹೇಳಿ.
okay. ಹೌದು, ಹೌದು ಸರ್, ಹೌದು.
ಅಥವಾ ಅದಕ್ಕಿಂತ ಮೊದಲು ಒಂದು C A A, citizenship amendment act ಬಂದಾಗಲೂ ಕೂಡ ಇದು ಏನು ಹೇಳ್ತದೆ, ಸಂವಿಧಾನದಲ್ಲಿ ಏನು ಹೇಳ್ತದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತು.
ಹಾ. ಓಕೆ. ಓಕೆ.
ಇನ್ನೊಂದು ಉದಾಹರಣೆಯನ್ನು ನಾವು ಕೊಡೋದಿದ್ದರೆ, ನಮ್ಮ ದೇಶ ಭಾರತವ ಇಂಡಿಯಾವ ಅನ್ನುವಂಥ ಒಂದು ಚರ್ಚೆ ನಡೆದಾಗಲೂ ಕೂಡ ರೆಫರೆನ್ಸ್ ಮತ್ತೆ ಪುನಃ ಸಂವಿಧಾನಕ್ಕೆ ಹೋಯಿತು.
ಓಕೆ ಓಕೆ ಹೌದು ಸರ್, ಹೌದೌದು ಹೌದೌದು.
ನಮ್ಮ ದಿನನಿತ್ಯದ ಜೀವನದ ಮೇಲೆ ಸಂವಿಧಾನ ಅಗಾಧವಾದಂಥ ಪ್ರಭಾವವನ್ನು ಬೀರ್ತದೆ.
ಓಕೆ
ಒಂದು ದೇಶದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸಂವಿಧಾನವನ್ನು ತಿಳಿದಿರಬೇಕು.
ಓಕೆ
ಇಲ್ಲಿ ನಾನು ಸಂವಿಧಾನವನ್ನು ತಿಳಿದಿರಬೇಕು ಅಂತ ಹೇಳಿದರೆ ಅವನು ಒಬ್ಬ ವಿದ್ಯಾರ್ಥಿಯಾಗಿ ಎಲ್ಲವನ್ನು ತಿಳಿದಿರಬೇಕಂತಲ್ಲ, ಆದರೆ ಮೂಲಭೂತವಾಗಿ ಸಂವಿಧಾನ ಏನು ಹೇಳ್ತದೆ ಅನ್ನೋದು ಅವನಿಗೆ ಖಂಡಿತವಾಗಿ ಗೊತ್ತಿರಬೇಕು.
ಓಕೆ ಖಂಡಿತ ಸರ್. ಹೌದೌದು, ಖಂಡಿತ.
ಆಗ ಮಾತ್ರ ಅವನು ಒಳ್ಳೆಯ ಪ್ರಜೆ ಆಗಲಿಕ್ಕೆ ಸಾಧ್ಯ ಆಗ್ತದೆ.
ಖಂಡಿತ ಸರ್, ನಿಜ ನಿಜ,
ಹೇಗೆ ಒಬ್ಬ ವಿದ್ಯಾರ್ಥಿ ಶಾಲೆಯ ನಿಯಮಗಳನ್ನು ಕಲಿತು ಅದನ್ನು ಪಾಲಿಸಿದರೆ ಒಳ್ಳೆಯ ವಿದ್ಯಾರ್ಥಿ ಆಗ್ತಾನೋ, ಸಮಾಜದಲ್ಲಿರುವಂಥ ನಿಯಮಗಳನ್ನು ಪಾಲಿಸಿದ ವ್ಯಕ್ತಿ ಒಬ್ಬ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಆಗ್ತಾನೋ, ಹಾಗೆ ಸಂವಿಧಾನದಲ್ಲಿರುವಂಥ ನಿಯಮಗಳನ್ನು ಕಲಿತಂತಹ ಒಬ್ಬ ವ್ಯಕ್ತಿ ಆ ರಾಷ್ಟ್ರದ ಒಳ್ಳೆಯ ಪ್ರಜೆ ಆಗಲಿಕ್ಕೆ ಸಾಧ್ಯ ಇದೆ.
ಖಂಡಿತ ಸರ್.
ಹಾಗಾಗಿ ದೇಶದಲ್ಲಿರುವಂಥ ಪ್ರತಿಯೊಬ್ಬರು ಸಂವಿಧಾನದ ಕೆಲವು ಮೂಲಭೂತ ಅಂಶಗಳನ್ನು ತಿಳಿದಿರೋದು ಅವಶ್ಯಕ.
ಓಕೆ
ಜೊತೆಯಲ್ಲಿ ವಿದೇಶಿಗರು ಕೂಡ ಆ ಸಂವಿಧಾನವನ್ನು ಆ ಅವರು ಯಾವ ದೇಶಕ್ಕೆ ಹೋಗ್ತಾರೆ ಅದನ್ನು ತಿಳಿದಿರಬೇಕಾಗ್ತದೆ.
ಓಕೆ
ಈಗ ಹಲವು ಸಂದರ್ಭದಲ್ಲಿ ನಾವು ನೋಡ್ತೇವೆ, ನಮ್ಮ ದೇಶದ ಹಲವು ಜನರು ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿಯ ಕಾನೂನು ನಿಯಮಗಳು ಗೊತ್ತಿಲ್ಲದೆ ಹಲವು ಸಮಸ್ಯೆಗಳಿಗೆ ಒಳಗಾದಂಥದ್ದು, ಮರಣದಂಡನೆಗೆ ಒಳಗಾದಂಥ ಘಟನೆಗಳನ್ನು ಕೂಡ ನಾವು ವರದಿಗಳಲ್ಲಿ ನೋಡ್ತೇವೆ.
ಓಕೆ ಖಂಡಿತ ಖಂಡಿತ ಹೌದು,
ಅದರ ಅರ್ಥ ಏನು ಅಂತೇಳಿದರೆ, ನಾನು ಭಾರತದಲ್ಲಿದ್ದರೆ ಭಾರತದ ಸಂವಿಧಾನ ಭಾರತದ ಪ್ರತಿಯೊಬ್ಬ ವ್ಯಕ್ತಿಗೂ ತಿಳಿದಿರಬೇಕು. ಜೊತೆಯಲ್ಲಿ ನಮ್ಮ ದೇಶಕ್ಕೆ ಬರುವಂಥ ಪ್ರತಿಯೊಬ್ಬನೂ ಕೂಡ ನಮ್ಮ ದೇಶದ ಸಂವಿಧಾನವು ಏನು ಹೇಳ್ತದೆ, ನಮ್ಮ ದೇಶದಲ್ಲಿ ಇರುವಷ್ಟು ಕಾಲ ಅವರು ಯಾವ ರೀತಿ ವ್ಯವಹಾರವನ್ನು ಮಾಡಬೇಕು, ಯಾವ ರೀತಿ ಬದುಕಬೇಕು ಅನ್ನೋದನ್ನು ಅದು ತಿಳಿಸ್ತದೆ.
ಖಂಡಿತ
ಹಾಗಾಗಿ ಸಂವಿಧಾನ ಅನ್ನುವಂಥದ್ದು ಒಂದು ನಿಯಮ ಅಥವಾ ಒಂದು ರೂಲ್ಸ್ ಅಂತ ನಾವು ತಿಳಿದುಕೊಳ್ಳದೆ, ಸಂವಿಧಾನ ಅನ್ನುವಂಥದ್ದು ಈ ದೇಶದ ಸತ್ಪ್ರಜೆಯಾಗಿ ಬದುಕಲು ಇರುವಂತಹ ಒಂದು ನಿಯಮಾವಳಿಗಳು, ಒಂದು ಮಾರ್ಗದರ್ಶಕ ಪುಸ್ತಕ ಅಂತ ತಿಳ್ಕೊಂಡ್ರೆ ಖಂಡಿತ ಎಲ್ಲರೂ ಅದನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ.
ಖಂಡಿತ ಖಂಡಿತ ಸರ್, ನಿಜವಾಗ್ಲೂ ನೋಡಿದ್ರಲ್ಲ ವೀಕ್ಷಕರೇ, ಸಮಾಜದಲ್ಲಿ ಒಳ್ಳೆಯ ರೀತಿ ನಾವು ಬದುಕಬೇಕಂದ್ರೆ ನಮಗೆ ನಿಜವಾಗ್ಲೂ ಮುಖ್ಯವಾಗಿ ಸಂವಿಧಾನ ತುಂಬಾನೇ ಮುಖ್ಯ ಆಗತ್ತೆ ನಮಗೆ. ನಾವು ಸಂವಿಧಾನ ತಿಳ್ಕೊಳ್ಬೇಕಾಗತ್ತೆ, ನಾವು ಕಾನೂನನ್ನ ತಿಳ್ಕೊಳ್ಬೇಕಾಗತ್ತೆ. ಇವಾಗ ಸರ್ ಹೇಳಿದ್ರು, ನಾವು ಸಂವಿಧಾನ ತಿಳ್ಕೊಂಡಿಲ್ಲ ಅಂದ್ರೆ ಏನೋ ಅನಾಹುತಗಳಾಗತ್ತೆ ಅಂತ ಸರ್ ಹೇಳಿದ್ರು. ತುಂಬಾನೇ ಒಳ್ಳೆಯ ಮಾಹಿತಿಗಳನ್ನ ಸರ್ ಕೊಟ್ರು ನಮಗೆ. ಸರ್, ಇವಾಗ ಸಂವಿಧಾನದ ಬಗ್ಗೆ ಇರುವಂತ ಕೆಲವು ಏನು ಮೌಲ ಬೌದ್ಧತೆಗಳೇನಂತ ಸ್ವಲ್ಪ ಹೇಳ್ತೀರಾ?
ಹೌದು, ಇದು ಈಗ ಭಾರತದ ಸಂವಿಧಾನವನ್ನು ನಾವು ನೋಡಿದರೆ ಮೂಲವಾಗಿ ಜಾರಿಗೆ ಬಂದಂಥ ಸಂವಿಧಾನ ಏನಿದೆ ಅದರಲ್ಲಿ ಮುನ್ನೂರ ತೊಂಬತ್ತ ಐದು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಚ್ಛೇದಗಳಿತ್ತು.
ಖಂಡಿತ ಹೌದು.
ಪ್ರಸ್ತುತ ಈಗ ನಮ್ಮ ಸಂವಿಧಾನವು ಹಲವು ತಿದ್ದುಪಡಿಯೆಲ್ಲ ಆದ ಮೇಲೆ ನಾಲ್ನೂರ ನಲವತ್ತೆಂಟು ವಿಧಿಗಳು, ಇಪ್ಪತ್ತೈದು ಭಾಗಗಳು, ಹನ್ನೆರಡು ಅನುಚ್ಛೇದಗಳು, ಸುಮಾರು ನೂರ ಆರು ತಿದ್ದುಪಡಿಗಳನ್ನು ಒಳಗೊಂಡಿದೆ.
ಓಕೆ ಓಕೆ
ಇಷ್ಟೆಲ್ಲವನ್ನು ತಿಳಿದುಕೊಳ್ಳುವಂಥದ್ದು ಒಬ್ಬ ಸಾಮಾನ್ಯ ಪ್ರಜೆಗೆ ಖಂಡಿತವಾಗಿ ಕಷ್ಟ.
ಹೌದು ಸರ್,
ಆದರೆ ನಾನು ಆಗಲೇ ಹೇಳಿದೆ, ಸಂವಿಧಾನವನ್ನು ಎಲ್ಲರೂ ತಿಳಿದುಕೊಳ್ಬೇಕಂತ. ಹಾಗಾದರೆ ಸಂವಿಧಾನವನ್ನು ತಿಳಿದುಕೊಳ್ಬೇಕಾದ ಅತ್ಯಂತ ಸುಲಭದ ದಾರಿ ಯಾವುದು ಅಂತ ಹೇಳಿದರೆ ಸಂವಿಧಾನದ ಪೀಠಿಕೆ ಅಥವಾ ನಾವು ಅದನ್ನು ಪ್ರಿಯಾಂಬಲ್ ಅಂತ ಹೇಳ್ತೇವೆ.
ಖಂಡಿತ. ಓಕೆ ಹೌದು ಸರ್.
ಅದನ್ನು ಅರ್ಥ ಮಾಡಿಕೊಂಡ್ರೆ ಇಡೀ ನಮ್ಮ ಸಂವಿಧಾನ ಏನು ಹೇಳ್ತದೆ, ಯಾವ ಒಂದು ಬುನಾದಿಯ ಮೇಲೆ, ಯಾವ ಒಂದು ಅಡಿಗಲ್ಲಿನ ಮೇಲೆ ನಮ್ಮ ದೇಶವನ್ನು ಕಟ್ಟಿದ್ದಾರೆ ಅನ್ನುವಂಥದ್ದು ನಮಗೆ ತಿಳಿತದೆ.
ಓಕೆ ಓಕೆ.
ಭಾರತದ ಸಂವಿಧಾನದ ಒಂದು ಪೀಠಿಕೆಯನ್ನು ಸಿದ್ಧಪಡಿಸಿದಂತಹದ್ದು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅಂತ ನಾವು ಹೇಳ್ತೇವೆ.
ಹೌದು, ಖಂಡಿತ.
ಡಿಸೆಂಬರ್ ಹದಿಮೂರು ಸಾವಿರದ ಒಂಬೈನೂರ ನಲವತ್ತ ಆರರಂದು ಅವರು ಈ ಒಂದು ಏಮ್ಸ್ ಆ್ಯಂಡ್ ಒಬ್ಜೆಕ್ಟಿವ್ಸ್ ರೆಸೊಲ್ಯೂಷನ್, ಇದನ್ನು ಗುರಿ ಮತ್ತು ಉದ್ದೇಶಗಳ ಒಂದು ನಿರ್ಣಯವನ್ನು ಸಂವಿಧಾನ ರಚನಾ ಸಮಿತಿಯಲ್ಲಿ ಮಂಡಿಸ್ತಾರೆ.
ಓಕೆ.
ಅದಕ್ಕೆ ಅನುಗುಣವಾಗಿ ಭಾರತದ ಸಂವಿಧಾನದ ಪೀಠಿಕೆಯನ್ನು ಮಾಡಿದ್ದಾರೆ.
ಓಕೆ.
ಭಾರತದ ಸಂವಿಧಾನದ ಪೀಠಿಕೆ ಇತ್ತೀಚೆಗೆ ಸರ್ಕಾರ ಕೂಡ ಕಡ್ಡಾಯವಾಗಿ ಶಾಲೆಗಳಲ್ಲಿ ಓದಬೇಕು, ಅದರ ಮೌಲ್ಯಗಳನ್ನು ತಿಳ್ಕೊಳ್ಬೇಕಂತ ಹೇಳಿದೆ.
ಹೌದು, ಹೌದೌದು.
ಹಾಗಾಗಿ ನಿಮ್ಮ ಪ್ರಶ್ನೆ ಬಹಳ ಉಚಿತವಾದಂಥ ಅಂತೇಳಿ ನಾನಿಲ್ಲಿ ಭಾವಿಸ್ತೇನೆ. ಭಾರತದ ಸಂವಿಧಾನ ಹಲವು ಪ್ರಮುಖ ಅಂಶಗಳನ್ನು ಅಲ್ಲಿ ನಮಗೆ ಹೇಳ್ತದೆ. ಮೊದಲನೇದಾಗಿ ಹೇಳುವಂಥದ್ದು ಭಾರತವು ಒಂದು ಸಾರ್ವಭೌಮ ರಾಷ್ಟ್ರ, ಸಾವರಿನ್ ಅಂತ ಹೇಳ್ತದೆ.
ಓಕೆ, ಖಂಡಿತ ಸರ್, ಹೌದು ಹೌದು.
ಹೌದು, ನಾವು ಯಾವುದೇ ಒಂದು ವಿಷಯಗಳಲ್ಲಿ ಯಾವುದೇ ಬೇರೆ ರಾಷ್ಟ್ರದ ನಿರ್ಣಯಕ್ಕೆ, ಅವರ ಅಭಿಪ್ರಾಯಕ್ಕೆ ನಾವು ತಲೆಬಾಗಬೇಕಂತ ಇಲ್ಲ. ನಾವು ಸ್ವತಂತ್ರರು, ನಾವು ಹೇಗೆ ಬೇಕಾದರೂ ಜಗತ್ತಿನಲ್ಲಿ ನಮ್ಮ ದೇಶದ ಒಳಿತಿಗೆ ನಾವು ತಕ್ಕ ನಿರ್ಣಯವನ್ನು ಮಾಡಲಿಕ್ಕೆ ನಮಗೆ ಸಾಧ್ಯತೆ ಇದೆ.
ಓಕೆ ಓಕೆ ಓಕೆ. ಹೌದು.
ಎರಡನೇದಾಗಿ ನಾವು ನೋಡುವಂಥದ್ದು ಭಾರತ ಒಂದು ಸಮಾಜವಾದಿ ರಾಷ್ಟ್ರ ಅಂತ ಹೇಳ್ತಾರೆ, ಸೋಷಲಿಸಮ್.
ಓಕೆ ಓಕೆ.
ಸೋಷಲಿಸಮ್ ಅಂತ ಹೇಳಿದ್ರೆ ಸಮಾನತೆ.
ಹೌದು, ಖಂಡಿತ.
ಹೌದು, ಶ್ರೀಮಂತರು ಬಡವರು ಅನ್ನುವಂತಹ ಒಂದು ಇದನ್ನು ಕಡಿಮೆ ಮಾಡಿಕೊಂಡು ಸಮಾಜದಲ್ಲಿ ಎಲ್ಲರೂ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಸಮಾನವಾಗಿ ಬದುಕಲಿಕ್ಕೆ ಬೇಕಾದಂಥ ಚಿಂತನೆಗಳನ್ನು ಮಾಡಬೇಕು ಅನ್ನೋದು ಸಂವಿಧಾನದ ಎರಡನೇದು ಮುಖ್ಯವಾಗಿರುವಂಥ ಆಶಯ.
ಹೌದು. ಹ್ಮ್. ಓಕೆ.
ಮೂರನೇದಾಗಿ ನಾವು ನೋಡುವಂಥದ್ದು ಸೆಕ್ಯುಲರ್ ಅಥವಾ ಜಾತ್ಯತೀತತೆ ಅಂತ ಹೇಳ್ತೇವೆ, ಅಥವಾ ಧರ್ಮ ನಿರಪೇಕ್ಷತೆ ಅಂತ ಹೇಳ್ತೇವೆ.
ಹ್ಮ್. ಹ್ಮ್. ಹೌದೌದು.
ಭಾರತದಲ್ಲಿ ಹಲವು ಧರ್ಮದ ಜನರು ಸಾವಿರಾರು ವರ್ಷಗಳಿಂದ ಒಟ್ಟಿಗೆ ಜೀವಿಸ್ತಾ ಇದ್ದಾರೆ.
ನಿಜ, ಖಂಡಿತ.
ಇದೊಂದು ಭಾರತದ ಒಂದು ವಿಶಿಷ್ಟವಾದಂಥ ಲಕ್ಷಣ.
ಹೌದೌದು.
ಜಗತ್ತಿನಲ್ಲಿ ಇಂತಹ ವೈವಿಧ್ಯಮಯ ಧರ್ಮಗಳನ್ನು ಹೊಂದಿದ್ದು ವಿವಿಧ ಜಾತಿಗಳನ್ನು ಹೊಂದಿರುವಂಥ ಜನರು ಒಟ್ಟಿಗೆ ಜೀವಿಸುವಂಥದ್ದು ಎಲ್ಲಿ ಇಲ್ಲ.
ಇಲ್ಲ ಸರ್, ಖಂಡಿತ ನಿಜವಾಗ್ಲೂ.
ಹೌದು, ಹಾಗಾಗಿ ವಿದೇಶಿಗರಿಗೂ ಕೂಡ ನಮ್ಮ ದೇಶವನ್ನು ನೋಡುವಾಗ ಆಶ್ಚರ್ಯ, ಇವರು ಹೇಗಪ್ಪ ಹೀಗೆ ಒಟ್ಟಿಗೆ ಬದುಕ್ತಾರೆ ಇಷ್ಟೆಲ್ಲ ವಿವಿಧತೆ ನಡುವೆ.
ಹೌದೌದು. ಹ್ಮ್.
ಸೊ ಸಂವಿಧಾನ ಹೇಳ್ತದೆ ಅದನ್ನು ಉಳಿಸಿಕೊಳ್ಳುವಂಥ ಕೆಲಸವನ್ನು ಭಾರತ ಮಾಡಬೇಕು ಅಂತ ಹೇಳ್ತದೆ.
ಖಂಡಿತ.
ನಂತರ ಇದು ಹೇಳಿ ಇನ್ನೊಂದು ಅಂಶವನ್ನು ಹೇಳುವಂಥದ್ದು ಪ್ರಜಾಪ್ರಭುತ್ವ.
ಖಂಡಿತ ಸರ್.
ಹೌದು, ಪ್ರಜಾಪ್ರಭುತ್ವ ಅಥವಾ ಡೆಮಾಕ್ರಸಿ ಅಂತ ಹೇಳ್ತೇವೆ.
ಓಕೆ, ಹೌದು.
ಅದರ ಡೆಮಾಕ್ರಸಿ ಅಂತ ಹೇಳುವಾಗ ನಮಗೆ ಅಬ್ರಹಾಂ ಲಿಂಕನ್ ಅವರದ್ದು ಡೆಫಿನೇಷನ್ನೇ ಗೊತ್ತಿದೆ ಎಲ್ಲರಿಗೂ, ಜನರಿಂದ ಜನರಿಗೋಸ್ಕರ ಜನರೇ ನಡೆಸು.
ಹೌದೌದು. ಜನರಿಗಾಗಿ ಅಂತ ನೀಡು. ಹೌದೌದು.
ಹೌದು, ಹಾಗಾಗಿ ನಮ್ಮ ದೇಶ ಜನರಿಂದ ಜನರಿಗೋಸ್ಕರ ಜನರೇ ನಡೆಸುವಂಥ ಸರ್ಕಾರ.
ಹೌದು ಹೌದು.
ಯಾರು ಯಾವುದೇ ಪ್ರತಿನಿಧಿ ಇರಲಿ ಅವರನ್ನು ಜನರು ಆರಿಸಿ ಕಳಿಸ್ತಾರೆ.
ಹೌದು. ಹೌದು ಸರ್, ನಿಜ.
ಅವಧಿ ಮುಗಿದ ನಂತರ ಮತ್ತೆ ಜನರು ಆರಿಸ್ತಾರೆ.
ಹೌದೌದು.
ಅದು ನಮ್ಮ ಪ್ರಜಾಪ್ರಭುತ್ವದ ಒಂದು ಬಹಳ ಒಂದು ಉತ್ತಮವಾದಂಥ ಅಂಶ.
ಹೌದು.
ಇನ್ನೊಂದು ರಿಪಬ್ಲಿಕ್ ಅಥವಾ ನಾವೀಗ ಗಣರಾಜ್ಯ ಅಂತ ಏನು ಹೇಳ್ತೇವೆ ಅದೇ.
ಹಾ, ಗಣರಾಜ್ಯೋತ್ಸವ.
ಈಗ ಗಣರಾಜ್ಯ ಅನ್ನುವಂಥ ಶಬ್ದದ ಅರ್ಥ ಏನು ಅಂತ ಹೇಳಿದರೆ, ಯಾವಾಗ ಒಂದು ರಾಷ್ಟ್ರದ ಮುಖ್ಯಸ್ಥನನ್ನು ಜನರು ಆರಿಸ್ತಾರೆ ಮತ್ತು ಅವನ ಹುದ್ದೆಯು ವಂಶ ಪಾರಂಪರ್ಯವಾಗಿ ಇರುವುದಿಲ್ಲ, ಅದನ್ನು ಗಣರಾಜ್ಯ ಅಂತ ಹೇಳ್ತೇವೆ.
ಹ್ಮ್. ಓಕೆ. ಓಕೆ.
ಈಗ ಭಾರತದಲ್ಲಿ ನಾವು ನೋಡಿದರೆ ರಾಷ್ಟ್ರಪತಿಗಳಿದ್ದಾರೆ, ರಾಷ್ಟ್ರದ ಪ್ರಥಮ ಪ್ರಜೆ ಅಂತ ಹೇಳ್ತೇವೆ.
ಓಕೆ ಓಕೆ. ಹೌದು. ಹೌದು.
ಅವರ ಹುದ್ದೆ ಹೇಗೆ ಅಂತ ಹೇಳಿದರೆ ಐದು ವರ್ಷ.
ಐದು ವರ್ಷ.
ಐದು ವರ್ಷ ಆದ ನಂತರ ಮತ್ತೆ ಚುನಾವಣೆಯನ್ನು ಎದುರಿಸಬೇಕು, ಆರಿಸಿ ಬಂದರೆ ಮತ್ತೆ ಅವರು ಮುಂದುವರೆದುಕೊಂಡು ಹೋಗ್ತಾರೆ.
ಚುನಾವಣೆ. ಖಂಡಿತ.
ಅವರ ನಂತರ ಅವರ ಕುಟುಂಬಸ್ಥರಿಗೆ ಆ ಸ್ಥಾನ ಮೀಸಲಿಲ್ಲ.
ಹೌದು.
ಆದರೆ ಪ್ರಪಂಚದ ಕೆಲವು ರಾಷ್ಟ್ರಗಳು ಪ್ರಜಾಪ್ರಭುತ್ವ ಆದರೂ ಕೂಡ ಅವು ಗಣರಾಜ್ಯ ಅಲ್ಲ.
ಹೌದೌದು.
ಬಹಳ ಮುಖ್ಯವಾಗಿ ನಾವು ನೋಡೋದು ಈಗ ಇಂಗ್ಲೆಂಡನ್ನು ನಾವು ನೋಡಿದರೆ, England is a democracy, ಪ್ರಜಾಪ್ರಭುತ್ವ ರಾಷ್ಟ್ರ.
ಹ್ಮ್. S. Okay.
ಆದರೆ ಅದು ಗಣರಾಜ್ಯ ಅಲ್ಲ. ಯಾಕೆ ಅಂತ ಹೇಳಿದರೆ ಆ ರಾಷ್ಟ್ರದ ಮುಖ್ಯಸ್ಥರು ರಾಜ ಅಥವಾ ರಾಣಿ ವಂಶ ಪಾರಂಪರ್ಯವಾಗಿ ಆಳ್ವಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾ.
ಸೊ ಭಾರತದ ವಿಶಿಷ್ಟತೆ ಏನು ಅಂತ ಹೇಳಿದರೆ, ನಮ್ಮದು ಪ್ರಜಾಪ್ರಭುತ್ವವೂ ಹೌದು, ಗಣರಾಜ್ಯವೂ ಕೂಡ ಹೌದು.
ಓಕೆ ಓಕೆ ಹೌದು,
ಇದು ನಾವು ಬಹಳ ಹೆಮ್ಮೆ ಪಡುವಂತಹ ಒಂದು ಅಂಶ.
ಹೌದು, ಖಂಡಿತ.
ಇನ್ನು ನಾಲ್ಕು ನಾವು ಪಿಲ್ಲರ್ಸ್ ಅಂತ ಹೇಳ್ತೇವೆ. ನಮ್ಮ ಬ ಇಡೀ ನಮ್ಮ ದೇಶದ ಒಂದು ಪಿಲ್ಲರ್ಸ್ ಅಥವಾ ಮೂಲ ಅಂಶಗಳನ್ನು ಸಂವಿಧಾನ ಏನು ಪ್ರತಿಪಾದಿಸಿದೆ ಅದನ್ನು ನಾವು ಪೀಠಿಕೆಯಲ್ಲಿ ನಾವು ನೋಡ್ತೇವೆ. ಮೊದಲನೇದು ಜಸ್ಟಿಸ್ ಅಥವಾ ನ್ಯಾಯ.
ಓಕೆ, ನ್ಯಾಯ, ಹೌದು,
ಹೌದು, ಇಡೀ ನಮ್ಮ ಸಂವಿಧಾನವನ್ನು ನಾವು ನೋಡಿದರೆ ಅದು ಒಂದು ನ್ಯಾಯದ ತಳಹದಿಯ ಮೇಲೆ ಅದನ್ನು ಕಟ್ಟಲಾಗಿದೆ.
ನಿಜ ಸರ್,
ಅದು ಸೋಷಿಯಲ್ ಇರ್ಬೋದು, ಇಕನಾಮಿಕ್ ಇರ್ಬೋದು, ಪೊಲಿಟಿಕಲ್ ಇರ್ಬೋದು.
ಹೌದೌದು.
ಸೊ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ವಿವಿಧ ಸ್ತರಗಳಲ್ಲಿ ಜನರಿಗೆ ನ್ಯಾಯವನ್ನು ಒದಗಿಸುವಂಥದ್ದು. ಎರಡನೇದು ಲಿಬರ್ಟಿ ಅಥವಾ ಸ್ವಾತಂತ್ರ್ಯ.
Okay okay okay
ಭಾರತದ ಪ್ರಜೆಗಳಿಗೆ ಸ್ವಾತಂತ್ರ್ಯವನ್ನು ನೀಡಬೇಕು. ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಹಿಡಿದು ಭಾರತದ ಯಾವುದೇ ಭಾಗದಲ್ಲಿ ನೆಲೆಸುವಂತಹ ಸ್ವಾತಂತ್ರ್ಯ ನಮಗೆ ಅಲ್ಲಿ ಇದೆ.
okay
ಆಮೇಲೆ ಸಮಾನತೆ, ಇದು ಅತ್ಯಂತ ಅಗತ್ಯ ಇದ್ದಂಥದ್ದು.
ಓಕೆ
ಈಗ ಭಾರತದ ಸಂವಿಧಾನದಲ್ಲಿ ನಾವು ನೋಡಿದರೆ ಮೂಲಭೂತ ಹಕ್ಕುಗಳಲ್ಲಿ ಮೊದಲನೆಯಾಗಿ ಇರುವಂಥದ್ದೇ ರೈಟ್ ಟು ಈಕ್ವಾಲಿಟಿ, ಸಮಾನತೆಯ ಹಕ್ಕು.
ಹೌದು ಹೌದು.
ಸೊ ಇದನ್ನು ಕೂಡ ನಮ್ಮ ಸಂವಿಧಾನದ ಒಂದು ಮೌಲ್ಯ ಅಂತ ನಾವು ಅದನ್ನು ಕರೆದ್ರೆ, ಇನ್ನೊಂದು ಫ್ರೆಟರ್ನಿಟಿ ಅಥವಾ ಸಹೋದರತ್ವ ಅಂತ ಹೇಳ್ತೇವೆ ನಾವು.
Okay okay okay
ಇದು ಕೂಡ ನಮಗೆ ಬಹಳ ಮುಖ್ಯವಾಗಿ ಬೇಕು.
okay
ಭಾರತದ ಸಂವಿಧಾನದ ಮೂಲಭೂತ ಹಕ್ಕುಗಳು, ಆಮೇಲೆ ರಾಜ್ಯ ನಿರ್ದೇಶನಾತ್ಮಕ ತತ್ವಗಳು, directive principles of state policy ಅಂತ ಹೇಳ್ತೇವೆ, ಮತ್ತು ಮೂಲಭೂತ ಕರ್ತವ್ಯಗಳು, ಇವುಗಳನ್ನೆಲ್ಲ ನಾವು ನೋಡಿದರೆ ಇವೆಲ್ಲವೂ ಕೂಡ ಈಗ ನಾನು ಹೇಳಿದಂಥ ಎಲ್ಲ ಅಂಶಗಳನ್ನು ಪ್ರತಿಪಾದಿಸುವಂತಹ ಕೆಲಸವನ್ನು ಮಾಡ್ತದೆ ಅಂತ ಹೇಳಿದರೆ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ, ನ್ಯಾಯದ ಆಧಾರದ ಮೇಲೆ ಈ ದೇಶವನ್ನು ಕಟ್ಟಬೇಕು ಅನ್ನುವಂಥದ್ದು ಸಂವಿಧಾನ ರಚನಾ ಸಮಿತಿಯ ಕನಸಾಗಿತ್ತು.
okay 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 ಖಂಡಿತ ಸರ್. ಓಕೆ, ಖಂಡಿತ ಸರ್, ನೀವು ಮೌಲ್ಯಗಳ ಬಗ್ಗೆ ತಿಳಿಸ್ಕೊಟ್ರಿ ನಮಗೆ, ಎಷ್ಟೆಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ, ಇವತ್ತು ಸಂವಿಧಾನದ ಬಗ್ಗೆ ತಿಳಿಸ್ಕೊಟ್ರಿ, ನೀವು ಹೇಳಿದ ನಾಲ್ಕು ಪಿಲ್ಲರ್ಸ್ ಅಂತಾನೆ ತಿಳಿಸ್ಕೊಟ್ರಿ, ತುಂಬ ವಿಚಾರಗಳನ್ನ ಇವತ್ತು ತಿಳ್ಕೊಂಡ್ವಿ ಸರ್.
ಅದನ್ನು ಸಂವಿಧಾನದಲ್ಲಿ ಅವರು ಸೇರಿಸಿದರು.
ಇವಾಗ ಜನರಿಗೆ ಮೂಲಭೂತ ಹಕ್ಕುಗಳು ಅಂದರೆ ಜನರಿಗೆ ಯಾವ್ಯಾವ ಒಂದು ಮೂಲಭೂತ ಹಕ್ಕುಗಳ ಸಿಗ್ತವೆ ಅಂತ ನೀವೊಂದು ಹೇಳಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್.
ಖಂಡಿತ ಸಂವಿಧಾನ ಅನ್ನುವಂಥದ್ದು ಇರುವಂಥದ್ದು ಪ್ರಜೆಗಳಿಗೋಸ್ಕರ.
ಹೌದು ಸರ್,
ಇಲ್ಲಿ ಪ್ರಜೆಗಳೇ ಪ್ರಭುಗಳು, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವಂಥ.
ಹೌದೌದು, ಖಂಡಿತ, ಪ್ರಜೆಗಳಿಗಾಗಿ, ಹೌದು.
ಈವನ್ ನಮ್ಮ ಸಂವಿಧಾನದಲ್ಲಿ ನಾವು ನೋಡಿದರೆ ಅಲ್ಲಿ ಹೇಳ್ತೇವೆ we the people of India, ಪೀಠಿಕೆಯಲ್ಲಿ ಹೇಳ್ತೇವೆ ಭಾರತದ ಪ್ರಜೆಗಳಾದ ನಾವು ಅಂತೇಳಿ ಅದು ಪ್ರಾರಂಭ ಆಗುವಂಥದ್ದು.
ಎಸ್ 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 ಹೌದೌದು.
ಭಾರತದ ಸಂವಿಧಾನ ರಚನಾ ಸಮಿತಿಯಲ್ಲಿ ಕೂಡ ಈ ಮೂಲಭೂತ ಹಕ್ಕುಗಳು ಯಾವುದೆಲ್ಲ ಬೇಕು ಅನ್ನುವುದರ ಬಗ್ಗೆ ಬಹಳ ವಿಸ್ತೃತವಾದಂಥ ಚರ್ಚೆಗಳು ಅದರಲ್ಲಿ ನಡೀತದೆ.
ಓಕೆ
ಕೊನೆಯದಾಗಿ ಅದರಲ್ಲಿ ಏಳು ಮೂಲಭೂತ ಹಕ್ಕುಗಳನ್ನು ಭಾರತದ ಪ್ರಜೆಗಳಿಗೆ ನೀಡಬೇಕು ಅಂಥೇಳಿ ಅವರು ನಿರ್ಣಯವನ್ನು ಮಾಡಿ ಸಂವಿಧಾನದಲ್ಲಿ ಸೇರಿಸ್ತಾರೆ.
ಓಕೆ
ಮೊದಲನೇದು ಇರುವಂಥದ್ದು ಸಮಾನತೆಯ ಹಕ್ಕು ಅಥವಾ ರೈಟ್ ಟು ಈಕ್ವಾಲಿಟಿ ಅಂತ ಹೇಳ್ತೇವೆ ನಾವು.
ಓಕೆ ನಿಜ ಸರ್, ಹೌದು
ಭಾರತದಲ್ಲಿರುವಂಥ ಎಲ್ಲ ಪ್ರಜೆಗಳು ಸಮಾನರು, ಕಾನೂನಿನ ಮುಂದೆ ಸಮಾನರು, ಕಾನೂನಿನ ಸಮಾನವಾದ ರಕ್ಷಣೆ, ಅಸ್ಪೃಶ್ಯತೆಯ ನಿವಾರಣೆ ಇರ್ಬೋದು, ಉದ್ಯೋಗದಲ್ಲಿ ಸಮಾನ ಅವಕಾಶಗಳು ಇರ್ಬೋದು, ಇದೆಲ್ಲವನ್ನು Article fourteen to eighteen, ಹದಿನಾಲ್ಕರಿಂದ ಹದಿನೆಂಟು ಅದು ನಮಗೆ ವಿವರಿಸ್ತದೆ.
ಹೌದು. ಎಸ್, ಹೌದು. S S, ಹೌದು. ಹ್ಮ್ ಹ್ಮ್
ಎರಡನೇ ಮೂಲಭೂತ ಹಕ್ಕು ಸ್ವಾತಂತ್ರ್ಯದ ಹಕ್ಕು ಅಥವಾ right to liberty.
okay Okay ಓಕೆ.
ಇದು ಎರಡೂ ಕೂಡ ಒಟ್ಟೊಟ್ಟಿಗೆ ಹೋಗ್ತದೆ, ಸಮಾನತೆ ಮತ್ತು ಸ್ವಾತಂತ್ರ್ಯ.
ಖಂಡಿತ.
ಆರ್ಟಿಕಲ್ ಹತ್ತೊಂಬತ್ತು, ವಿಧಿ ಹತ್ತೊಂಬತ್ತು ಅನ್ನುವಂಥದ್ದು ಆರು ಮೂಲಭೂತ ಸ್ವಾತಂತ್ರ್ಯಗಳ ಬಗ್ಗೆ ಬಹಳ ವಿವರವಾದ ವಿವರಣೆಯನ್ನು ಅದು ಕೊಡ್ತದೆ.
ಓಕೆ.
ಹಾಗೆ ಉಳಿದ ಹಕ್ಕುಗಳು ಕೂಡ ಅದರಲ್ಲಿ ಮೆನ್ಷನನ್ನು ಅವರು ಮಾಡಿದ್ದಾರೆ. ಮೂರನೇದಾಗಿ ನಾವು ಹೇಳುವಂಥದ್ದು ರೈಟ್ ಎಗೇನ್ಸ್ಟ್ ಎಕ್ಸ್ಪ್ಲಾಯಿಟೇಷನ್ ಅಥವಾ ಶೋಷಣೆಯ ವಿರುದ್ಧದ ಹಕ್ಕು ಅಂತ ಹೇಳ್ತೇವೆ.
ಓಕೆ. ಓಕೆ.
ಬಹಳ ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳನ್ನು ಯಾವ ರೀತಿ ಶೋಷಣೆಯಿಂದ ತಪ್ಪಿಸಬೇಕು ಅನ್ನೋದರ ಬಗ್ಗೆ ಅಲ್ಲಿ ವಿವ ವಿವರಣೆಯನ್ನು ಕೊಟ್ಟಿದ್ದಾರೆ.
ಖಂಡಿತ ಸರ್. ಹೌದೌದೌದು. ಓಕೆ.
ನಾಲ್ಕನೇದು ರೈಟ್ ಟು ರಿಲಿಜಿಯನ್, ಧಾರ್ಮಿಕ ಸ್ವಾತಂತ್ರ್ಯ.
ಓಕೆ.
ಹೌದು ಹೌದು ಆಗಲೇ ನಾನು ನಿಮಗೆ ಹೇಳಿದೆ ಯಾವ ರೀತಿಯಲ್ಲಿ ಭಾರತ ಒಂದು ಧರ್ಮ ನಿರಪೇಕ್ಷ ರಾಷ್ಟ್ರ ಆಗಬೇಕು, ಎಲ್ಲ ಜನರಿಗೂ ಎಲ್ಲ ಧರ್ಮದವರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟು ಪಾಲಿಸಬೇಕು, ಅದರ ಬಗ್ಗೆ ಕೂಡ ಅಲ್ಲಿ ವಿವರಣೆಯನ್ನು ನಾವು ಕಾಣ್ತೇವೆ.
ಧಾರ್ಮಿಕಗಳ ಬಗ್ಗೆ, ಹೌದು. ಹೌದು ಸರ್. ಹೌದೌದು. ಹೌದು ಸರ್, ಹೌದು. ಹೌದು.
ಆಮೇಲೆ ಕಲ್ಚರಲ್ ಆ್ಯಂಡ್ ಎಜುಕೇಷನಲ್ ರೈಟ್ಸ್ ಅಂತ ಹೇಳ್ತೇವೆ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು.
ನಿಜ. ಶೈಕ್ಷಣಿಕ.
ಬಹಳ ಮುಖ್ಯವಾಗಿ ಇವನ್ನು ನಾವು ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡುವಂಥದ್ದು ಇರಬಹುದು, ಅಥವಾ ಅವರ ಭಾಷೆ ಮತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಅವಕಾಶಗಳನ್ನು ಇಲ್ಲಿ ನಾವು ಕೊಡ್ತೇವೆ. ಮತ್ತು ಆರನೇದಾಗಿ ಇರುವಂಥದ್ದು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು.
ಹೌದು.
ಇದನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಹೇಳ್ತಾರೆ.
ಎಸ್ ಎಸ್.
ಹೌದು, ಯಾಕೆ ಅಂತ ಹೇಳಿದರೆ ನಮಗೆಲ್ಲ ಹಕ್ಕು ಇದ್ದು ಅದನ್ನು ಏನಾದರೂ ಸಮಸ್ಯೆ ಬಂದಾಗ ಅದನ್ನು ವಾಪಸ್ ಪಡೀಲಿಕ್ಕೆ ಆಗಲಿಲ್ಲ ಅಂದರೆ ಆ ಸಂವಿಧಾನ ಹಕ್ಕುಗಳನ್ನು ಕೊಟ್ಟು ಏನೋ ಅರ್ಥ ಇಲ್ಲ ಅಲ್ವಾ?
ಹೌದು. ಹೌದು. ನಿಜ ಸರ್, ಖಂಡಿತ. ಹೌದು. ಹೌದೌದು.
ಹಾಗಾಗಿ ಈ ಆರು ಮೂಲಭೂತ ಹಕ್ಕುಗಳು ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಇದೆ. ಇನ್ನೊಂದು ಹಕ್ಕು ಇತ್ತು, ವಿಧಿ ಮೂವತ್ತು, ಅದು ರೈಟ್ ಟು ಪ್ರಾಪರ್ಟಿ, ಆಸ್ತಿಯ ಹಕ್ಕು. ನಂತರ ಅದನ್ನು ತಿದ್ದುಪಡಿ ಮಾಡಿ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದಿದ್ದಾರೆ.
ಓಕೆ.
ಹೌದು, ಅದನ್ನೀಗ ಆರ್ಟಿಕಲ್ ಮುನ್ನೂರು ಎ ಇದರಲ್ಲಿ ಸಾಮಾನ್ಯ ಹಕ್ಕಾಗಿ ಬದಲಾವಣೆಯಾಗಿದೆ.
ಹೌದು.
ಇದು ಬಿಟ್ಟರೆ ಆರು ಮೂಲಭೂತ ಹಕ್ಕುಗಳನ್ನು ಭಾರತದ ಎಲ್ಲ ಪ್ರಜೆಗಳಿಗೂ ಸಂವಿಧಾನವು ನೀಡಿದೆ.
ಓಕೆ. ನಿಜ ಸರ್, ಒಂದು ಬಡ ಕುಟುಂಬದಲ್ಲಿ ಜನಿಸ್ತಾರೆ ಅಂಬೇಡ್ಕರ್ ಅವರು. ಜನಿಸಿ ತುಂಬಾ ಒಂದು ಕಷ್ಟಕರವಾದ ಒಂದು ಜೀವನ ನಡೆಸ್ತಾರೆ. ಅವರು ಒಂದು ನಮ್ಗೆಲ್ಲರೂ ಸಮಾನತೆಯಿಂದ ಬದುಕಲಿ ಅಂತ ಒಂದು ಸಂವಿಧಾನ ರಚನೆ ಮಾಡಿಕೊಡ್ತಾರೆ. ನಿಜ, ಒಂದು ತುಂಬಾ ಒಳ್ಳೆ ಜ ಆಯೋಜನೆಗಳನ್ನ ಮಾಡಿಕೊಟ್ಟಿದ್ದಾರೆ. ಸರ್, ಇವಾಗ ಒಂದು ಪ್ರಜಾಪ್ರಭುತ್ವದಲ್ಲಿ ನಾವು ಬ ಬದುಕುತ್ತಿರುವಾಗ ಪ್ರಜೆಗಳಿಗೆ ಮೂಲಭೂತ ಕರ್ತವ್ಯಗಳ ಬಗ್ಗೆ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ಸರ್.
ಖಂಡಿತ. ಹಕ್ಕು ಮತ್ತು ಕರ್ತವ್ಯ, ರೈಟ್ಸ್ ಆ್ಯಂಡ್ ಡ್ಯೂಟೀಸ್, ಅದು two sides of the same coin.
S S. ಖಂಡಿತ ಸರ್.
ಯಾರು ಕೂಡ ನನಗೆ ಹಕ್ಕು ಮಾತ್ರ ಬೇಕು, ನನಗೆ ಕರ್ತವ್ಯ ಬೇಡ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಮನೆಗಳಲ್ಲಿ ಕೂಡ ನಮ್ಮ ಮಕ್ಕಳಿಗೆ ಹಾಗೆ ಹೇಳ್ತೇವೆ, ಇದು ಬೇಕಾದರೆ ಇದು ಮಾಡಬೇಕು.
ಹೌದು ಸರ್, ಹೌದು. ಎಸ್ ಎಸ್.
ಹೌದು, ಅದೇ ರೀತಿ ಒಂದು ರಾಷ್ಟ್ರದಲ್ಲಿ ಪ್ರಜೆಗಳಿಗೆ ಕೂಡ ಹೇಗೆ ನಾವು ಹಕ್ಕುಗಳನ್ನು ಅನುಭವಿಸ್ತೇವೆ ಹಾಗೆ ಕರ್ತವ್ಯಗಳು ಕೂಡ ಇದೆ.
ಹೌದೌದು, ಖಂಡಿತ. Yes.
ನಮ್ಮ ಸಂವಿಧಾನದಲ್ಲಿ ಸಂವಿಧಾನದ ಭಾಗ ನಾಲ್ಕು, Article fifty one A, ಇದು ನಮಗೆ ಮೂಲಭೂತ ಕರ್ತವ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತದೆ.
Okay. Okay. ಓಕೆ.
ಮೂಲ ಸಂವಿಧಾನದಲ್ಲಿ ಹತ್ತು ಮೂಲಭೂತ ಕರ್ತವ್ಯಗಳಿತ್ತು. ಆಮೇಲೆ ಇನ್ನೊಂದು ಮೂಲಭೂತ ಕರ್ತವ್ಯವನ್ನು ಕಡ್ಡಾಯ ಶಿಕ್ಷಣ ಕಾಯ್ದೆ ಜಾರಿಗೆ ಬಂದಾಗ ಅದನ್ನು ಸೇರಿಸಿ ಈಗ ಪ್ರಸ್ತುತ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಭಾರತದ ಪ್ರಜೆಗಳಿಗೆ ಕೊಟ್ಟಿದ್ದಾರೆ.
ಓಕೆ ಓಕೆ
ಬಹಳ ಮುಖ್ಯವಾಗಿ ನಾವು ನೋಡುವಂಥದ್ದು ರಾಷ್ಟ್ರಧ್ವಜವನ್ನು ಗೌರವಿಸುವಂಥದ್ದು, ರಾಷ್ಟ್ರಗೀತೆಯನ್ನು ಗೌರವಿಸುವಂಥದ್ದು, ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತಹ ಉದಾತ್ತ ಮೌಲ್ಯಗಳನ್ನು ನಾವು ಗೌರವಿಸುವಂಥದ್ದು, ನಮ್ಮ ಪರಿಸರವನ್ನು ನಾವು ಕಾಪಾಡುವಂಥದ್ದು, ಮಹಿಳೆಯರ ವಿರುದ್ಧ ಇರುವಂತಹ ಯಾವುದೇ ಅವಹೇಳನಕಾರಿಯಾದಂತಹ ಆಚರಣೆಗಳನ್ನು ಮಾಡದೇ ಇರುವಂಥದ್ದು ಇರಬಹುದು, ನಮ್ಮ ಉನ್ನತವಾದಂಥ ಆಲೋಚನೆಗಳನ್ನು ಮಾಡೋದರ ಮೂಲಕ ದೇಶದ ಉನ್ನತಿಯನ್ನು ನಾವು ಸಾಧಿಸಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು.
ಹೌದು ಹೌದು ಎಸ್ ಎಸ್ ಖಂಡಿತ ಹೌದು ಖಂಡಿತ ಹ್ಮ್
ಜೊತೆಯಲ್ಲಿ ಕೊನೆಯದಾಗಿ ಸೇರಿಸಿದ ಮೂಲಭೂತ ಕರ್ತವ್ಯ ಏನು ಹೇಳ್ತದಂತೆ, ದೇಶದ ಎಲ್ಲ ನಾಗರಿಕರು ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡುವಂಥದ್ದು, ಅದು ಕೂಡ ನಮ್ಮ ಮೂಲಭೂತ ಕರ್ತವ್ಯದಲ್ಲಿ ಅದನ್ನು ಸೇರಿಸಿದ್ದಾರೆ.
ಹ್ಮ್ ಓಕೆ okay
ಹಾಗಾಗಿ ಭಾರತದ ಮೂಲಭೂತ ಕರ್ತವ್ಯಗಳೇನಿದೆ ಸಂವಿಧಾನದಲ್ಲಿ ಹೇಳಿರುವಂಥದ್ದು, ಅದನ್ನು ಎಲ್ಲ ಪ್ರಜೆಗಳು ಪಾಲಿಸುವುದು ಅತಿ ಅಗತ್ಯ ಕೂಡ ಆಗಿದೆ.
okay
ಕೇವಲ ಹಕ್ಕು ನಮಗೆ ಮತ್ತೆ ಬೇಕಂತ ಹೇಳಿದರೆ ಸಾಕಾಗುದು.
okay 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 sir, ಇವಾಗ ನಾವು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೀವಿ. ಸರ್, ಇವಾಗ ವಾಹಿನಿ ನೋಡುವ ವೀಕ್ಷಕರಿಗೆ ಒಂದು ಗಣರಾಜ್ಯೋತ್ಸವದ ಬಗ್ಗೆ ಆಗಲಿ ಅಥವಾ ಅದರ ಆಲೋಚನೆಗಳ ಬಗ್ಗೆ ಆಗಲಿ ಒಂದೆರಡು ಮಾತುಗಳನ್ನ ಹೇಳ್ತೀರಾ?
ಖಂಡಿತ. ಸಮಸ್ತ ವೀಕ್ಷಕರಿಗೆ ಮತ್ತೊಮ್ಮೆ ನಾನು ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತೇನೆ. ಇಂಥ ಒಂದು ಸುವರ್ಣ ಅವಕಾಶ ನನಗಿಲ್ಲಿ ಸಿಕ್ಕಿದೆ, ಬಹಳ ಹೆಮ್ಮೆ ಅನ್ನಿಸ್ತದೆ. ಯಾಕೆ ಅಂತ ಹೇಳಿದರೆ, ನಮ್ಮ ದೇಶ ಸ್ವತಂತ್ರಗೊಂಡಾಗ ಎಲ್ಲರೂ ಬಹಳ ಆಶ್ಚರ್ಯಗೊಂಡಿದ್ದರು, ಇವರು ಏನು ದೇಶವನ್ನು ನಡೆಸ್ತಾರೆ. ಸಂವಿಧಾನವನ್ನು ರಚನೆ ಮಾಡಿದಾಗಲೂ ಕೂಡ ಬಹುಶಃ ಎಣಿಸ್ತಿದ್ರೇನೋ ಈ ಸಂವಿಧಾನವು ಎಷ್ಟು ವರ್ಷ ಉಳಿಬಹುದು ಅಂತೇಳಿ. ಭಾರತವು ಸ್ವಾತಂತ್ರ್ಯಗೊಂಡ ನಂತರ ಹಲವು ರಾಷ್ಟ್ರಗಳು ಸ್ವತಂತ್ರಗೊಂಡಿದೆ, ಹಲವು ರಾಷ್ಟ್ರಗಳು ಸಂವಿಧಾನವನ್ನು ರಚಿಸಿಕೊಂಡಿದೆ, ಹಲವು ರಾಷ್ಟ್ರಗಳಲ್ಲಿ ಸರ್ಕಾರಗಳೇ ಬದಲಾಗಿದೆ, ಸಂವಿಧಾನಗಳೇ ಬದಲಾಗಿದೆ. ಆದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ನಿರಂತರವಾಗಿ ಒಂದು ಉತ್ತಮವಾದಂಥ ಸಂವಿಧಾನವನ್ನು ಇಟ್ಟುಕೊಂಡು ನಾವು ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದೇವೆ ಅಂತ ಹೇಳಿದರೆ, ಅದೊಂದು ಎಷ್ಟು ಉತ್ಕೃಷ್ಟವಾದಂತಹ, ಎಂತಹ ಪರಿಸ್ಥಿತಿಗೂ ಹೊಂದಬಹುದಾದಂಥ ಸಂವಿಧಾನವನ್ನು ನಮ್ಮ ಸಂವಿಧಾನ ನಿರ್ಮಾತೃ, ಸಂವಿಧಾನ ರಚನಾ ಸಮಿತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಅದೇ ರೀತಿ ಕರಡು ಸಂವಿಧಾನ ರಚನಾ ಸಮಿತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಎಲ್ಲ ಮುನ್ನೂರ ಎಂಬತ್ತ ಒಂಬತ್ತು ಮಂದಿ ಸದಸ್ಯರ ಒಂದು ಮುಂದಾಲೋಚನೆಯ ಒಂದು ಸಂವಿಧಾನ ನಮಗೆ ಸಿಕ್ಕಿದೆ. ಖಂಡಿತ ನಮ್ಮೆಲ್ಲರಿಗೂ ಇದು ಒಂದು ಹೆಮ್ಮೆಯ ಒಂದು ಸಂವಿಧಾನ ಆಗಿದೆ. ಅವಕಾಶ ಸಿಕ್ಕಿದಾಗ ಈ ಸಂವಿಧಾನದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಎಲ್ಲೆಲ್ಲ ಸಾಧ್ಯ ಇದೆ ಅದನ್ನೆಲ್ಲ ನಾವು ಮಾಡಿಕೊಳ್ಳೋಣ, ಅದನ್ನು ತಿಳಿದುಕೊಳ್ಳೋಣ. ಆ ಮೂಲಕ ಭಾರತ ದೇಶಕ್ಕೆ, ಭಾರತ ದೇಶದ ಹೆಮ್ಮೆಯ ಪ್ರಜೆಗಳಾಗಿ ನಾವು ಬಾಳೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮಗೆ ತುಂಬಾ ಮಾಹಿತಿಗಳನ್ನ ಹೇಳ್ಕೊಟ್ರು. ನಿಜ ಇವತ್ತು ನಾವೊಂದು ಸಂವಿಧಾನ ರಾಷ್ಟ್ರ ನಾವು ಒಂದು ಭಾರತ ದೇಶದಲ್ಲಿ ನಾವು ಇರುವಾಗ ನಾವು ಯಾವೆಲ್ಲ ಒಂದು ಸಂವಿಧಾನದ ಒಂದು ಮೂಲಭೂತ ಹಕ್ಕುಗಳನ್ನ ನಾವು ಹಿಂಬಾಲಿಸ್ಬೇಕಾಗತ್ತೆ, ನಾವು ಯಾವ ರೀತಿ ನಾವು ಇರಬೇಕಾಗತ್ತೆ, ನಾವು ಕಾನೂನುಗಳನ್ನಾಗಲಿ ಸಂವಿಧಾನಗಳಾಗಲಿ ನಾವು ಏನೆಲ್ಲ ತಿಳ್ಕೊಬೇಕು ಅಂತ ಒಂದು ತುಂಬಾನೇ ಒಳ್ಳೆಯ ಮಾಹಿತಿಗಳನ್ನ ಕೊಟ್ಟರು ನಮಗೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಮಾನತೆ ಹಕ್ಕು ನಮಗೆ ಸಿಗುತ್ತೆ ಖಂಡಿತ ಪ್ರಿಯರೇ. ಸರ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಿಮಗೂ ಕೂಡ ಕೊನೆಯದಾಗಿ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಬಂದು ಎಲ್ರಿಗೂ ಗಣರಾಜ್ಯೋತ್ಸವದ ಕುರಿತು ಮಾಹಿತಿಗಳನ್ನ ಕೊಟ್ಟರು. ಪ್ರಜಾಪ್ರಭುತ್ವದ ಬಗ್ಗೆ, ಮೂಲಭೂತ ಸೌಕರ್ಯಗಳ ಬಗ್ಗೆ, ಮೂಲಭೂತ ಹಕ್ಕುಗಳ ಬಗ್ಗೆ ನಮಗೆಲ್ರಿಗೂ ಮಾಹಿತಿ ಕೊಟ್ಟರು. ಅದಕ್ಕೋಸ್ಕರ ಸರ್ ನಿಮಗೆ ವಂದನೆಗಳನ್ನ ಸಲ್ಲಿಸ್ತೇನೆ. ಕೊನೆಯದಾಗಿ ಬಿಗ್ ಜೆ ಟಿ ವಿ ವೀಕ್ಷಕರಿಗೆ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಿರಂತರವಾಗಿ ಬಿಗ್ ಜೆ ಟಿ ವಿ ನೋಡ್ತಾ ಇರಿ, ಪ್ರೋತ್ಸಾಹಿಸಿರಿ ಅಂತ ಕೇಳ್ತೇನೆ. ವಂದನೆಗಳು.